ಇದು ಪರಮಪೂಜ್ಯ ಪಲಿಮಾರು ಶ್ರೀಗಳ ಆಶೀರ್ವಚನ ನುಡಿಗಾಗಿ. ಪಲಿಮಾರು ಶ್ರೀಗಳು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವರ ಆಶೀರ್ವಚನ ಹೇಗಿರ್ತದೆ ಅಂದ್ರೆ, ನಮ್ಮ ಜೀವನ ಬದುಕಿಗೆ ಯಾವುದಾದ್ರೂ ಒಂದು ಆ ದಾರಿಯ ಅಥವಾ ಅವರ ನುಡಿಗಳನ್ನು ನಾವು ಕೇಳ್ತೇವೆ. ಇದೀಗ ಪರಮ ಪೂಜ್ಯ ಪಲಿಮಾರು ಮಠದ ವಿದ್ಯಾಧೀಶ ಶ್ರೀಗಳಿಗೆ ಆಶೀರ್ವಾದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ ಆಶೀರ್ವಾದ ನುಡಿಗಳನ್ನ ಯಾಚನೆ ಮಾಡ್ತಾ ಇದ್ದಾರೆ.
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾಂಚಿತಂ. ಆಪಾದಮೌಲಿಪರ್ಯಂತಂ ಗುರುಣಾಮ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸಮಸ್ತ ಗುರುಭ್ಯೋ ನಮಃ. ಕನಕ ದಾಸರ ಜಯಂತಿಯ ಕಾರ್ಯಕ್ರಮವನ್ನು ಕಲ್ಕೂರ ಪ್ರತಿಷ್ಠಾನ ಮಂಗಳೂರಿನಲ್ಲಿ ಬಹಳ ಸಂಭ್ರಮದಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ನಡೆಸಿದ್ದಕ್ಕೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಕನಕದಾಸರು ಸಂತ, ದಾರ್ಶನಿಕ, ಅದಕ್ಕಿಂತ ಜಾಸ್ತಿಯಾಗಿ ಪ್ರಭಾವಶಾಲಿಗಳು. ಅವರು ಯಾವಾಗ ಅಧ್ಯಯನ ಮಾಡಿದ್ರು, ಆ ಜ್ಞಾನ ಎಲ್ಲಿಂದ ಬಂತು, ದೇವರ ರಹಸ್ಯ ಇದು. ಎಂತಹ ಶಾಸ್ತ್ರಾರ್ಥಗಳು ಅವರ ಬಾಯಿ ಬಿಟ್ಟರೆ ಅವರ ಮಾತಿನಲ್ಲಿ ಎಲ್ಲ ವೇದಾರ್ಥಗಳು, ಪುರಾಣಾರ್ಥಗಳು, ಅದರ ಜೊತೆಗೆ ನಮ್ಮ ಅನುಭವಕ್ಕೆ ಮುಟ್ಟುವ ತಟ್ಟುವ ಚಿಂತನೆಗಳಿವೆ. ಇದನ್ನು ಎಲ್ಲಿ ಬಂತು ಅಂತ ನಾವು ಅನುಸಂಧಾನ ಮಾಡಿದರೆ ದೇವರ ಪ್ರತೀಕ ಅನ್ನೋದಕ್ಕೆ ಇದೊಂದು ಒಳ್ಳೆಯ ನಿದರ್ಶನ ಅಂತ ನಾವು ಚಿಂತನೆ ಮಾಡಬಹುದು. ಒಬ್ಬರನ್ನು ಪ್ರಭಾವಗೊಳಿಸುವ ಶಕ್ತಿ ಕನಕದಾಸರದ್ದು. ಮನೆಯಲ್ಲಿ ಮಕ್ಕಳಿಗೆ ನಾವು ಹೇಳುತ್ತೇವೆ, ಹೇಳಿದಾಗ ಕೇಳಿಲ್ಲ ಅಂತ ಆದರೆ ನಾವೇ ಮಕ್ಕಳ ಕಡೆಗೆ ತಿರುಗಿ ಅವರಿಗೆ ಬೇಕಾದದ್ದನ್ನು ನಾವು ಹೊಂದಿಸಿಕೊಳ್ತೇವೆ. ನಾವು ಮಕ್ಕಳನ್ನು ನಮ್ಮ ಕಡೆಗೆ ತಿರುಗಿಸಿಕೊಳ್ಳಿಕ್ಕಾಗದೇ ಇದ್ದಾಗ ನಾವೇ ಮಕ್ಕಳ ಕಡೆಗೆ ತಿರುಗುವಂತಹದ್ದು ಕ್ರಮ. ಕನಕದಾಸರು ನೋಡಿದರು, ಸಮಾಜವನ್ನು ದೇವರ ಹತ್ರ ಕರ್ಕೊಂಡು ಹೋಗಬೇಕು ಅಂತ ಸಂಕಲ್ಪ ಮಾಡಿದರು. ಪ್ರಯತ್ನ ಯಶಸ್ವಿ ಆಗಲಿಲ್ಲ.
ಕನಕದಾಸರು ದೇವರ ಹತ್ರ ಹೇಳಿದರು, ದೇವರೇ, ಸಮಾಜವನ್ನು ನಿನ್ನತ್ರ ಕರ್ಕೊಂಡು ಬರ್ಲಿಕ್ಕಾಗ್ಲಿಲ್ಲ, ಏನು ಮಾಡಲಿ? ಕೃಷ್ಣ ಹೇಳಿದ, ಚಿಂತೆ ಮಾಡಬೇಡಿ ಕನಕದಾಸರೇ, ನಾನೇ ಸಮಾಜದ ಕಡೆಗೆ ತಿರುಗ್ತೇನೆ ಅಂತ ಸಮಾಜದ ಕಡೆಗೆ ಕೃಷ್ಣನನ್ನು ತಿರುಗಿಸಿದ ದೊಡ್ಡ ಸಂತರು ಕನಕದಾಸರು. ಆ ಶಕ್ತಿ ಕನಕದಾಸರಲ್ಲಿದೆ. ಕನಕದಾಸರ ಬಗ್ಗೆ ನಮ್ಮ ಚಂದ್ರಗಿರಿ ವರದರಾಜ ಅವರು ತುಂಬಾ ಚೆನ್ನಾಗಿ ಹೇಳಿದರು. ಹೇಳ್ತಾ ಒಂದು ಮಾತು ಹೇಳಿದ್ರು ಅವರು, ಅದು ಕನಕನಿಗೆ ಆ ಕಂಬಳಿ ಯಾರು ಹೊದಿಸಿದ್ರು ಅಂತ. ಯಾರೇ ಹೊದಿಸ್ಲಿ, ನಂದೊಂದು ಚಿಂತನೆ ಇದೆ ಅದರಲ್ಲಿ. ಕನಕದಾಸರು ಕಂಬಳಿ ಹೊದ್ಕೊಂಡಿದ್ದಾರೆ. ಈ ಕಂಬಳಿ ಯಾಕೆ ಅಂತಂದ್ರೆ ಅವರಿಗೋಸ್ಕರ ಅಲ್ಲ, ನಮಗೆ ಹೊದಿಸ್ಲಿಕ್ಕೋಸ್ಕರ ಕಂಬಳಿಯನ್ನು ಅವರು ಹೊದ್ಕೊಂಡಿದ್ದಾರೆ. ಕಂಬಳಿ ಯಾವಾಗ ಉಪಯೋಗ ಆಗುತ್ತೆ? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವವರು ನಾವೆಲ್ಲ ಪುಣ್ಯವಂತರು. ನಾವು ಯಾವುದನ್ನು ನಮಗೆ ಸಹಿಸ್ಲಿಕ್ಕಾಗದೇ ಇದ್ದದ್ದು ಯಾವುದೂ ಇಲ್ಲ ನಮಗೆ. ಮಳೆ ಇರಲಿ, ಬಿಸಿಲು ಇರಲಿ, ಚಳಿ ಇರಲಿ, ಎಲ್ಲ ಹಿತ ಮಿತವಾದ್ದು. ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತಿದೆ. ಒಂದ್ಸಲ ಘಟ್ಟದ ಮೇಲೆ ಹೋಗಿ ಕೆಳಗಿಳಿದು ಬಂದಾಗ ಗೊತ್ತಾಗುತ್ತೆ ನಮ್ಮ ಮಣ್ಣು ಎಷ್ಟು ಒಳ್ಳೆಯದು, ನಮ್ಮ ದಕ್ಷಿಣ ಉತ್ತರ ಕನ್ನಡ ಜಿಲ್ಲೆಗಳು ಅದು ಎಷ್ಟು ಚೆನ್ನಾಗಿದೆ. ಅಲ್ಲಿಯ ನೀರು, ಅಲ್ಲಿಯ ಗಾಳಿ ಒಂದೊಂದು. ಉತ್ತರದಲ್ಲಿ ಎಳ್ನೀರು ಕುಡಿದರೆ ಎಷ್ಟು ಸಿಹಿ, ಅಷ್ಟು ಸಿಹಿ ನಮ್ಮ ಬಾವಿಯ ನೀರಲ್ಲಿದೆ ಅಂತಂದ್ರೆ ಇದು ನಮ್ಮ ಮಣ್ಣಿನ ಅದು ಆಕರ್ಷಣೆ, ಅದು ಸೆಳೆತ. ಹಾಗಾಗಿ ನಮಗೆ ಚಳಿಯೋ ತುಂಬಾ ನಮಗೆ ಗೊತ್ತಿಲ್ಲ, ಸೆಕೆನೋ ತುಂಬಾ ಗೊತ್ತಿಲ್ಲ, ಮಳೆನೋ ಮಿತಹಿತವಾಗಿ. ಯಾಕಂದ್ರೆ ಈ ಮಳೆ ಘಟ್ಟದ ಮೇಲೆ ಬಂದರೆ ಅದು ಕೊಚ್ಕೊಂಡೇ ಹೋಗಬೇಕು ಊರನ್ನು. ನಮ್ಮ ದೇವರ ಸೃಷ್ಟಿ ಸಮುದ್ರ ಕಿನಾರೆಯ ಊರು ನಮ್ದು. ಈ ಉತ್ತರ ಭಾರತದಲ್ಲಿ ಚಳಿ ತುಂಬಾ, ಸೆಕೆನೂ ತುಂಬಾ. ಈ ಚಳಿ ತುಂಬಾ ಆದಾಗ ಹೊದ್ಕೊಳ್ಳಿಕ್ಕೆ ಒಂದು ಕಂಬಳಿ ಬೇಕು ಅಂತ ಕನಕದಾಸರು ಹೆಗಲ ಮೇಲೆ ಹಾಕೊಂಡಿದ್ದಾರೆ. ಚಳಿ ಬಂದಾಗ ಚಿಂತನೆ ಮಾಡಬೇಡಿ, ನಿಮ್ಗೊಂದು ಕಂಬಳಿ ಇರಲಿ ಅಂತ. ವೇದದಲ್ಲಿ ಹೇಳ್ತಾರೆ, ಅಗ್ನಿರ್ ಹಿಮಸ್ಯ ಭೇಷಜಂ ಅಂತ ಒಂದು ಮಾತಿದೆ. ಈ ಹಿಮ ಅಂದ್ರೆ ಚಳಿ, ಈ ಚಳಿಗೆ ಅಗ್ನಿ ಔಷಧ ಅಂತ. ಇದೇನು ಎಲ್ರಿಗೂ ಗೊತ್ತಿದ್ದದ್ದು, ವೇದ ಏನು ಹೇಳುತ್ತೆ ಅಂತ. ವೇದ ಹೇಳಿದ್ದು ಇಷ್ಟು, ಅಗ್ನಿ ಹಿಮಸ್ಯ ಭೇಷಜಂ ಅಂದ್ರೆ ನಮ್ಮ ಸಂಸಾರ ಅದು ಸೋಮಾರಿ ತರದ್ದು. ಚಳಿ ಬಂದರೆ ಸೋಮಾರಿ ನೋಡಿ ತನ ನೋಡಿ, ನಮಗೆ ಆ ಹೊದಿಕೆಯಿಂದ ಹೊರಬರಲಿಕ್ಕೇನೆ ಆಗುವುದಿಲ್ಲ. ಸಂಸಾರ ಅಂತಂದ್ರೆ ಚಳಿಯಿಂದ ಮುದುಡಿಗೊಂಡ ಒಂದು ಪದ್ಧತಿ ಸಂಸಾರ. ಹಾಗಾಗಿ ಅದಕ್ಕೆ ಅಗ್ನಿ ಭೇಷಜ. ಅಗ್ನಿ ಅಂದ್ರೆ ತತ್ವಜ್ಞಾನ. ಅಂದ್ರೆ ಈ ಸಂಸಾರದಲ್ಲಿ ಮುದುಡಿಗೊಂಡವನಿಗೆ ಎಬ್ಬಿಸಬೇಕಾದ್ರೆ ಅಗ್ನಿ ಆಗಿರುವಂತಹ ಜ್ಞಾನ ಅದು ಬಹಳ ಮುಖ್ಯ ಅನ್ನುವಂತಹ ಮಾತು. ಅಂದ್ರೆ ಈ ಸಂಸಾರವನ್ನು ಚಳಿಗೆ ಹೋಲಿಸಿದ್ದಾರೆ, ಹಿಮಕ್ಕೆ ಹೋಲಿಸಿದ್ದಾರೆ. ಹಿಮಮಯವಾದ್ದು ಈ ಸಂಸಾರ ಅಂತ. ಸಾಮಾನ್ಯವಾಗಿ ಹಾಗೆ ನೋಡಿ, ಮೊಬೈಲು ಅಂದರೆ ಸಹಜವಾಗಿ ನಾವು ಪ್ರವೃತ್ತರ ಮಾಡ್ತೇವೆ. ಒಂದು ಕಾಲ ಇತ್ತು, ದೇವರ ಫೋಟೋ, ದೇವರ ಮೂರ್ತಿ ಬಿಟ್ಟು ಆಚೆ ಈಚೆ ಹೋಗಬಾರ್ದು. ಇವತ್ತಿನ ಯುಗ ಅಂತಂದ್ರೆ ಮೊಬೈಲ್ ಬಿಟ್ಟು ಒಂದು ಕ್ಷಣನೂ ಇರಬಾರ್ದು. ಮಂತ್ರಾಕ್ಷತೆ ತಗೊಳ್ಳಿ, ತೀರ್ಥ ತಗೊಳ್ಳಿ, ದೇವರಿಗೆ ನಮಸ್ಕಾರ ಮಾಡಿ, ಏನನ್ನಾದರೂ ಬಿಡ್ತೇವೆ, ತೊರೆದು ಜೀವಿಸಬಹುದೇ ಮೊಬೈಲ್ ನಿಮ್ಮನ ಅಂತ ಕನಕದಾಸರು ಟಿಪ್ಪಣಿ ಮಾಡುವಂತಹ ಕಾಲದಲ್ಲಿ ನಾವಿದ್ದೇವೆ. ಅಷ್ಟು ನಾವು ಹಿಮದಲ್ಲಿ ಮಡುಗಟ್ಟಿ ನಾವು ನಿಂತಿದ್ದೇವೆ. ಈ ಸಂಸಾರದಲ್ಲಿ ಮುಳುಗಿದ ಈ ಜನರಿಗೆ ಕನಕದಾಸರು ಕೊಟ್ಟದ್ದು ಒಂದು ಕಂಬಳಿ ಅಂತಂದ್ರೆ ಒಳ್ಳೊಳ್ಳೆಯ ನುಡಿಮುತ್ತಿನ ಕಂಬಳಿಯನ್ನು ಕನಕದಾಸರು ನಮಗೆ ಹೊದಿದ್ದಾರೆ ಅಂತ ನಾವು ಚಿಂತನೆ ನಾವು ಮಾಡಬೇಕಾದ್ದು. ಕನಕ ಅಂತಂದ್ರೆ ಕನಕಪ್ಪ ಅವನನ್ನು ಆರಾಧನೆ ಮಾಡಿದವರು. ಅವರ ಸಾಹಿತ್ಯ ತುಂಬ ಚೆನ್ನಾಗಿರ್ತದೆ. ಕನಕದಾಸರ ಸಾಹಿತ್ಯ ವಿದ್ವಾಂಸರಿಗೂ ಬಿಡಿಸ್ಲಿಕ್ಕಾಗದಿದ್ದ ಕಗ್ಗಂಟು ಅದು ಒಂದು ಕಡೆಯಲ್ಲಿದೆ. ಎಂತಹ ಮುಂಡಿಗೆಗಳು, ಬಿಡಿಸುವುದೇ ಕಷ್ಟ. ಅದೇ ರೀತಿ ಕನಕದಾಸರು ಮಕ್ಕಳಿಗೋಸ್ಕರ, ಮಕ್ಕಳಂತಹ ನಮಗೆ ಕೊಟ್ಟ ಸಾಹಿತ್ಯನೂ ಅಷ್ಟೇ ಅದ್ಭುತವಾದ್ದು. ಇಷ್ಟು ಸುಲಭನ ಕನಕದಾಸರ ಸಾಹಿತ್ಯ ಅನ್ನುವಷ್ಟರ ಮಟ್ಟಿಗೆ ಅವರು ಎಲ್ಲ ವೇದ ವೇದಾಂತ ಪುರಾಣಗಳನ್ನು ತುಂಬಿಸಿದ ಅತಿ ಸರಳವಾದ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ನಿಮಗೆ ಚಿಕ್ಕದೊಂದು ಉದಾಹರಣೆ ಕೊಡಬೇಕು ಅಂತಂದ್ರೆ ಕೇಶವನಾಮ ಅಂತ ಸುಪ್ರಸಿದ್ಧವಾದ್ದು, ತುಂಬ ಚೆಂದ ಇದೆ, ಎಂಥವರಿಗೂ ಅರ್ಥ ಆಗುತ್ತೆ, ಅದರಲ್ಲಿ ತಲೆಗೆಡಿಸಿಕೊಳ್ಳಿಕ್ಕೇನಿಲ್ಲ, ಹಾಡಲಿಕ್ಕೂ ಸುಲಭ, ಅದಕ್ಕೇನು ತುಂಬ ರಿದಮ್ ಗಿದಮ್ ಏನು ಬೇಡ, ಯಾರೂ ಹಾಡಬಹುದು, ಸಂಗೀತ ಗೊತ್ತಿಲ್ಲದಿದ್ದವರು ಹಾಡಬಹುದು. ಒಂದು ಸಾಲು ನೋಡಿ ಸುಮ್ಮನೆ 24 ಸಾಲಿನ ಪದ್ಯ ಅದು. 2024ರಲ್ಲಿ ನಾವು ಇದ್ದೇವೆ. 24 ಅಂದ್ರೆ ಕನಕದಾಸರ 24 ಕೇಶವನಾಮ ಅಂತ ಇಟ್ಟುಕೊಳ್ಳಿ, ನೆನಪಿಟ್ಟುಕೊಳ್ಳಿ. ಅದರಲ್ಲಿ ಒಂದು ನುಡಿ, ಭ್ರಷ್ಟ ನೆನೆಸಬೇಡ, ಇಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರೊಳಗೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಇದು ಕನಕದಾಸರು ಹೇಳಿದ ಮಾತು. ಇದರಲ್ಲಿ ಯಾವ ಶಬ್ದ ಕ್ಲಿಷ್ಟ ಆಗಿದೆ ಹೇಳಿ? ಭ್ರಷ್ಟರನಿಸಬೇಡ ಕೃಷ್ಣ, ಇಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರ ಒಳಗೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಯಾವ ಶಬ್ದನೂ ಇಲ್ಲ. ಇದನ್ನು ಹೇಳುವುದು ಮಾತ್ರ ನಮ್ಗೆ ಕಷ್ಟ ಅಷ್ಟೇ ಹೊರತು ಬಾಯಿ ಬಿಟ್ಟರೆ ಅತ್ಯಂತ ಸರಳವಾದ ಶಬ್ದ. ಎಷ್ಟು ಹೇಳಿದ್ದಾರೆ ದಾಸರು ನೋಡಿ ಇದರಲ್ಲಿ. ಇಲ್ಲಿ ರಾಮಾಯಣ ಇದೆ, ಇದರಲ್ಲಿ ಮಹಾಭಾರತ ಇದೆ, ಇದರಲ್ಲಿ ಭಾಗವತ ಇದೆ. ಭ್ರಷ್ಟ ನೆನೆಸಬೇಡ ಕೃಷ್ಣ, ಕೈಕೇಯಿ ಎಷ್ಟು ಒಳ್ಳೆಯ ಹೆಣ್ಣು, ಆದರೆ ಕೈಕೇಯಿ ರಾಮನನ್ನು ಕಾಡಿಗೆ ಕಳಿಸಿದ್ಲು. ಎಲ್ಲರೂ ಛೀ ಛೀ ಥೂ ಥೂ ಅಂತ ಹೇಳುವಂತಹದ್ದು. ನಾವು ರಾಮಾಯಣ ಕಾಲದವರಲ್ಲ. ರಾಮಾಯಣ ಒಂದ್ಸಲ ಕೇಳಿದರೆ ಕೈಕೇಯಿ ರಾಮನನ್ನು ಕಾಡಿಗೆ ಕಳಿಸಿದ್ಲು ಅಂತ ಕತೆ ಕೇಳಿದರೆ ನಮಗೆ ಹೊಟ್ಟೆ ಉರಿತದೆ. ಆ ಕೈಕೇಯಿ ಅಂತ ಹೇಳುವಾಗ ಯಾರಾದರೂ ಒಂದು ಕೈಕೇಯಿಯ ಪಾತ್ರ ಮಾಡಿದರೆ ಕಲ್ಲು ಬಿಸಾಡಲಿಕ್ಕೆ ತಯಾರಾದವರು ನಾವು. ಅಂದ್ರೆ ರಾಮನ, ನಮ್ಮ ರಾಮನನ್ನು ಕಾಡಿಗೆ ಕಳಿಸಿದ್ಲ, ಎಂಥ ಹೆಣ್ಣು ಅಂತ ನಮಗೆ ತಿರಸ್ಕಾರ ಬರುವ ಹಾಗಿದೆ ನೋಡಿ. ಅದು ಯಾಕೆ? ಕೈಕೇಯಿ ಒಳ್ಳೆಯವಳು, ಅವಳಿಗೆ ಏನಾಗಿದೆ ಅಂತಂದ್ರೆ ಕೆಟ್ಟವರ ಸಹವಾಸ. ಕೈಕೇಯಿ ಮೂಲತಃ ಪಾಕಿಸ್ತಾನದವಳು, ಬರುವಾಗಲೇ ಮಂಥರೆಯನ್ನು ಕರ್ಕೊಂಡು ಬಂದಿದ್ದಾಳೆ ಒಟ್ಟಿಗೆ. ಹಾಗಾಗಿ ಆ ಕೈಕೇಯಿಗೆ ಏನು ದುರ್ಬುದ್ಧಿ ಬೋಧನೆ ಮಾಡಿದ್ಲು ಅಂತಂದ್ರೆ, ಕೈಕೇಯಿ ರಾಮನನ್ನು ಇಲ್ಲಿಂದ ಓಡಿಸು ಅಂತ ದುರ್ಬೋಧನೆ ಮಾಡಿ ಆ ಕೈಕೇಯಿಯನ್ನೇ ಚೇಂಜ್ ಮಾಡಿದ್ರು, ಪರಿವರ್ತನೆ ಮಾಡಿದ್ರು. ಎಷ್ಟು ಒಳ್ಳೆಯ ಕೈಕೇಯಿ ಎಷ್ಟು ಕೆಟ್ಟವಳಾದ್ಲು ಅಂತಂದ್ರೆ ರಾಮನನ್ನೇ ಅಯೋಧ್ಯೆಯಿಂದ ಓಡಿಸುವ ತನಕ ಪ್ರವೃತ್ತಳಾಗಿದ್ದಾಳೆ. ಪ್ರಾಯಶಃ ವಕ್ಫ್ ಬೋರ್ಡ್ ಅವತ್ತೇ ಪ್ರಾರಂಭ ಆಗಿರ್ಬೇಕಾದ್ರೆ ಇಡೀ ಅಯೋಧ್ಯೆಯನ್ನು ಕಬಳಿಸಬೇಕು ಅಂತ. ಕೈಕೇಯಿಯಲ್ಲಿ ಮಂಥರೆ ಪ್ರೇರಣೆ ಮಾಡಿ ಕೈಕೇಯಿಯನ್ನು ಭ್ರಷ್ಟ ಅಂತ ಮಾಡಿದರು. ಇಡೀ ರಾಮಾಯಣದಲ್ಲಿ ಆ ಕೈಕೇಯಿಯ ಪಾತ್ರ ನಾವು ನೋಡಿದರೆ ನಮಗೇ ಹೊಟ್ಟೆ ಉರಿಯುತ್ತದೆ. ಆದರೆ ಭ್ರಷ್ಟ ನೆನೆಸಬೇಡ ಕೃಷ್ಣ, ಶಿಷ್ಟರೊಳಗಿಟ್ಟು. ಅದೇ ನೋಡಿ ಆ ಕೈಕೇಯಿಯ ಇನ್ನೊಂದು ಮಗಲು ನೋಡಿ, ಭರತನ ಅಮ್ಮ. ಭರತ ಅಂದ್ರೆ ನಮಗೆ ಎಷ್ಟು ಭಕ್ತಿ, ಎಷ್ಟು ಪ್ರೀತಿ, ಎಷ್ಟು ಶ್ರದ್ಧೆ ನಮಗೆ ಬರುತ್ತೆ. ಆ ಭರತನಿಂದಾಗಿ ಶಿಷ್ಟರೊಳಗಿಟ್ಟು, ಆ ಭರತನಿಂದಾಗಿ ಆ ಕೈಕೇಯಿ ಚೇಂಜ್, ಫುಲ್ ಚೇಂಜ್. ಚಿತ್ರಕೂಟಕ್ಕೆ ಬರ್ತಾಳೆ ಭರತನ ಜೊತೆಗೆ, ರಾಮನಿಗೆ ಹೇಳ್ತಾಳೆ, ವಾಪಸ್ ಬಾ, ನೀನೇ ಅಯೋಧ್ಯೆಯ ಸಿಂಹಾಸನಾಧೀಶ್ವರನಾಗಲಿ, ಭರತ ನಿನ್ನ ಸೇವೆ ಮಾಡ್ತಾನೆ. ಚೇಂಜ್ ನೋಡಿ, ಶಿಷ್ಟರೊಳಗಿಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಇದು ರಾಮಾಯಣ ಆಯ್ತು. ಮಹಾಭಾರತಕ್ಕೆ ಬನ್ನಿ, ಚಿಕ್ಕ ಚಿಕ್ಕದು ಉದಾಹರಣೆ, ನಾನು ಸುಮ್ಮನೆ ನಿದರ್ಶನ. ರಾಮಾಯಣ ಓದುವಾಗೆಲ್ಲ ಈ ಸಾಲು ಓದಿ. ಮಹಾಭಾರತಕ್ಕೆ ಬನ್ನಿ. ಎಂತಹ ಸಂತ ಭೀಷ್ಮ, ಕ್ಷತ್ರಿಯನಾದರೂ ಆಚಾರ್ಯ ಅನ್ನುವ ಪ್ರಶಸ್ತಿಯನ್ನು ಪಡೆದವ ಭೀಷ್ಮ. ಭೀಷ್ಮಾಚಾರ್ಯ ಅಂತ ಬಾಯಿ ತುಂಬ ನಾವು ಹೇಳುತ್ತೇವೆ. ಭೀಷ್ಮ ಎಂತಹ ಜ್ಞಾನಿ, ಎಂತಹ ವಿದ್ವತ್ತ, ಎಂತಹ ಸಾಮರ್ಥ್ಯ, ದೈಹಿಕ ಸಾಮರ್ಥ್ಯ, ವಿದ್ಯಾ ಸಾಮರ್ಥ್ಯ ಎಲ್ಲ ತುಂಬಿದವ. ಆದರೆ ಭ್ರಷ್ಟ ನೆನೆಸಬೇಡ ಕೃಷ್ಣ. ಏನಾಯ್ತು ಅವನಿಗೆ? ದುರ್ಯೋಧನನ ಧೃತರಾಷ್ಟ್ರನ ಆಸ್ಥಾನ ವಿದ್ವಾಂಸ ಆಗಬೇಕಾದ ದುರಂತ ಬಂತು. ತುಂಬಿದ ಸಭೆಯಲ್ಲಿ ಒಂದು ಹೆಣ್ಮಗಳಿಗೆ ಅವಮಾನ ಆದಾಗ ತಪ್ಪು ಅಂತ ಹೇಳುವ ಸ್ವಾತಂತ್ರ್ಯವನ್ನು ಕಳ್ಕೊಳ್ಳುವಷ್ಟು ಭ್ರಷ್ಟ ಅಂತ ಆಗಿಬಿಟ್ಟು. ವಿದ್ಯೆ ಇರುವುದು ಯಾವುದಕ್ಕೋಸ್ಕರ? ಸುಮ್ಮನೆ ಓದಿ ಪಾಠ ಹೇಳಲಿಕ್ಕೋಸ್ಕರ ಅಲ್ಲ, ಅದು ಅನುಭವಕ್ಕೆ ಬರಬೇಕು, ಅದು ವ್ಯವಹಾರದಲ್ಲಿ ಬರಬೇಕು. ಒಂದು ಹೆಣ್ಣಿಗೆ ಬಟ್ಟೆಯನ್ನು ಎಳೆಯಿತು ಅವಮಾನ ಮಾಡುವಾಗ ತಪ್ಪು ಅಂತ ಹೇಳಿದಿದ್ದರೆ ಅಂತ ವಿದ್ಯೆ ಯಾಕೆ ಬೇಕು ಹೇಳಿ? ಇದು ಕಾಮನ್ ಸೆನ್ಸ್, ಇದು ಅದಕ್ಕೆ ಶಾಸ್ತ್ರನೂ ಬೇಡ. ಒಂದು ಹೆಣ್ಣಿಗೆ ಅನ್ಯಾಯ ಆಗುತ್ತೆ ಅಂತಂದ್ರೆ ಇದು ತಪ್ಪು, ಕೊನೆಗೆ ಇಷ್ಟಾದರೂ ಹೇಳಬೇಕು. ಗೊತ್ತಿದ್ರೆ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ, ಅದು ಅಲ್ಲದಿದ್ರೆ ಇಷ್ಟಾದ್ರೂ ಮಾಡಿ, ತಪ್ಪು ತಪ್ಪು ಅನ್ಯಾಯ ಅಂತ ವಿದುರನಾಗೆ ಎರಡು ಕೈ ಎತ್ತಿ ಹೇಳಿ. ಭೀಷ್ಮನಿಗೆ ಏನು ಕೊರತೆ ಇತ್ತು? ಭೀಷ್ಮ ಹೇಳಿದ್ರೆ ಇಡೀ ಸಭೆ ಗಡಗಡ ನಡುತ್ತಿತ್ತು, ಒಂದು ಮಾತು ಹೇಳಲಿಕ್ಕಾಗಿಲ್ಲ. ಆ ಹೆಣ್ಮಗಳಿಗೆ ಭೀಷ್ಮನ ಹತ್ರ ಕೇಳಿದ್ರೆ ಪತಿಂ ಪಪ್ರಚ್ಛ ಧರ್ಮಜಮೇವ ಪೃಚ್ಛ ಅಂತ ಕೇಳ್ತಾಳೆ, ನಿನ್ನ ಗಂಡನ ಹತ್ರ ಕೇಳು ಅಂತ. ಅವಳು ಭೀಷ್ಮನ ಹತ್ರ ಕೇಳಿದರೆ ಒಬ್ಬ ಸಮರ್ಥನಾದ, ಒಬ್ಬ ನಾಯಕನಾದಂತಹ, ಒಬ್ಬ ಹಿರಿಯನಾದವ, ಒಬ್ಬ ವೃದ್ಧನಾದವ, ಹಿರಿಯ ನಾಗರಿಕನಾದವ ನ್ಯಾಯ ಕೊಡುವುದು ಬಿಟ್ಟು ಗಂಡನ ಹತ್ರ ಕೇಳು ಅಂತ ಹೇಳೋದ? ಎಲ್ಲೇ ಒಂದೊಂದು ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ತಪ್ಪು ಅಂತ ಹೇಳಿದ್ರೆ ಗಂಡನ ಹತ್ರ ಹೋಗಿ ಕೇಳು ಅಂತ ಹೇಳೋದ? ಎಂಥವರು ಅದಕ್ಕೆ ನ್ಯಾಯವನ್ನು ಹೇಳಬಹುದು, ಹೇಳಿಲ್ಲ. ಆದರೆ ಆ ತಾಯಿ ದ್ರೌಪದಿ ತೀರ್ಮಾನ ಮಾಡಿದ್ಲು, ಇವರು ಯಾರು ನನಗೆ ನ್ಯಾಯ ಕೊಡುವುದಿಲ್ಲ, ನ್ಯಾಯ ಕೊಡುವ ಒಬ್ಬನೇ, ಅದು ಯಾರು ಅಂತಂದ್ರೆ ಕೂಡಲೇ ರಿಂಗ್ ಮಾಡಿದ್ಲು, ಮೆಸೇಜ್ ಕೊಟ್ಲು, ಹಾ ಕೃಷ್ಣ ದ್ವಾರಕಾವಾಸಿನ್ ವಾಸಿ ಯಾದವಾನಂದನ ಅಂತ ಒಂದು ಮಿಸ್ ಕಾಲ್ ಕೊಟ್ಲು. ಕೃಷ್ಣ ಮಿಸ್ಸಸ್ರ ಜೊತೆಗಿದ್ದ, ಅಲ್ಲಿಂದಲೇ ಬಂದ ಅಂತೆ. ನಾವಾದ್ರೆ ಬರ್ತೇವೆ, ನಾವು ಬಂದು ಅಮ್ಮ ಹೀಗಾಯ್ತಾ ನಿನಗೆ, ಹಾಗಾಗಬಾರ್ದಿತ್ತು, ನನಗೆ ಮೊದಲೇ ಗೊತ್ತಿದ್ರೆ ಅದೆಲ್ಲ ಇದೆಲ್ಲ ಉಪಚಾರದ ಮಾತುಗಳು ನಮ್ದು. ಆದರೆ ಕೃಷ್ಣ ಬಂದದ್ದೂ ಗೊತ್ತಾಗಲಿಲ್ಲ, ಮಾಡಿದ ಅನುಗ್ರಹನೂ ಗೊತ್ತಾಗಲಿಲ್ಲ. ದೇವರು ಬಂದಾಗ ಬರೀ ಕೈಯಲ್ಲಿ ಬರಲಿಲ್ಲ, ಬರುವಾಗಲೇ ರೇಷ್ಮೆ ವಸ್ತ್ರದ ಮಗ್ಗವನ್ನೇ ಹಿಡ್ಕೊಂಡು ದುರ್ಯೋಧನನ ಸಭೆಗೆ ಬಂದು ದ್ರೌಪದಿಯ ವಸ್ತ್ರಕ್ಕೆ ಜೋಡಿಸಿ ದ್ರೌಪದಿಯ ಮಾನವನ್ನು ರಕ್ಷಣೆ ಮಾಡಿದ ದೇವರು. ಭೀಷ್ಮನಿಗೆ ಮಾಡಬಾರ್ದಿತ್ತ? ಶಕ್ತಿ ಇರಲಿಲ್ವಾ? ಭ್ರಷ್ಟ ನೆನೆಸಬೇಡ ಕೃಷ್ಣ. ಕೊನೆಯ ಕಾಲ ನಾವು ಹೋಗ್ಬೇಕು. ಕೊನೆಯ ಕಾಲಕ್ಕೆ ಹೋದ್ರೆ ಭೀಷ್ಮ ಶರಮಂಚೆಯಲ್ಲಿ ಮಲಗಿದ್ದ, ಎಲ್ಲ ರಕ್ತ ಹೋಗಿತ್ತು. ಯಾವ ರಕ್ತ ಹೋಯಿತು? ದುರ್ಯೋಧನ ಹಾಕಿದ ಅನ್ನದಿಂದ ಬಂದ ರಕ್ತ ಎಲ್ಲ ಖಾಲಿಯಾಗಿತ್ತು. ಕೃಷ್ಣ ಬಂದ, ಕೂತವನ ಪಕ್ಕದಲ್ಲಿ. ಎಂತಹ ಯೋಗ! ಕನಕದಾಸರೇ ಹೇಳ್ತಾರೆ, ನನ್ನ ಮರಣ ಅವಸ್ಥೆಯಲ್ಲಿ ನಿನ್ನ ನೆನಪು ಬರಲಿ ಅಂತ. ದೇವರೇ ಬಂದು ಕೂತ, ಶಿಷ್ಟರೊಳಗೆ ಇಟ್ಟು ಕಷ್ಟ ಬಿಡಿಸು ಕೃಷ್ಣ. ಕೃಷ್ಣ ಆ ಭೀಷ್ಮರಿಗೆ ಕೊನೆಗೆ, ಯಾಕೆಂದರೆ ಅವನು ಬ್ರಹ್ಮಚಾರಿ, ಅದಕ್ಕಿಂತ ಜಾಸ್ತಿಯಾಗಿ ತುಂಬಿದ ರಾಜಾದಿರಾಜರ ಸಭೆಯಲ್ಲಿ ದೇವರಿಗೆ ಅಗ್ರಪೂಜೆ ಮಾಡಿಸಿದ್ದಾನೆ ಅಂತ ತೀರ್ಮಾನ ಮಾಡಿ ಅವನು ಮಾಡಿದ ತಪ್ಪು ಅದಕ್ಕೆ ಶಿಕ್ಷೆಯನ್ನು ಕೊಟ್ಟು ಅವನನ್ನು ಶಿಕ್ಷಿಸಿ ಕೊನೆಗೆ ಶಿಷ್ಟರೊಳಗಿಟ್ಟು ಕಷ್ಟ ಬಿಡಿಸಿ ವಿಷ್ಣುವೇ ಅಂತ ಏನು ಹೇಳಿದಾರೆ. ಅದಕ್ಕೆ ಭೀಷ್ಮನಂತವರು ಸಾವಿರ ಸಾವಿರ ಜನ ಮಹಾಭಾರತದಲ್ಲಿ ಉದಾಹರಣೆ ಆಗ್ತಾರೆ. ಭಾಗವತದಲ್ಲಿ ಅಜಾಮಿಳನ ಕಥೆ ಕೇಳ್ತೇವೆ. ದಾಸ ಸಾಹಿತ್ಯ ಓದಿದವರಿಗೆಲ್ಲ ಪರಿಚಯ ಅಜಾಮಿಳನದ್ದು. ಅಜಾಮಿಳ ಬಾರದಿದ್ದರೆ ದಾಸರಿಗೆ ಪದ್ಯ ಮುಗಿಸ್ಲಿಕ್ಕೇನೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅಜಾಮಿಳ ಮಾಡದಿದ್ದ ಅನಾಚಾರ ಯಾವುದೂ ಇಲ್ಲ. ಎಲ್ಲ ಅನ್ಯಾಯಗಳನ್ನು ಅಜಾಮಿಳ ಮಾಡಿದ್ದಾನೆ. ಮಾಡಬಾರದ ಪಾಪ ಯಾವಾಗಲೂ ಹಾಗೆ, ಒಂದು ಪಾಪ ಮಾಡಿದ್ರೆ 100 ಪಾಪ ಅದು ನಮ್ಮಿಂದ ಮಾಡಿಸ್ತದೆ. ವೇಶ್ಯೆಯ ಜೊತೆಗೆ ಹೋದ, ಅವಳ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ಕದ್ದ, ಕದಿಲಿಕ್ಕೆ ಸಿಗದಿದ್ದಾಗ ದರೋಡೆ ಮಾಡಿದ, ಅವಳಿಗೆ ಕೊಡಬೇಕು ಅಂತ ಕುಡಿದ, ಕುಡಿಸಿದ, ಎಲ್ಲ ಮಾಡಿದ. ಆದರೆ ಒಂದು ತಪ್ಪು ಮಾಡಿದ, ಅದರಿಂದ ನೂರಾರು ತಪ್ಪುಗಳಾಯಿತು. ಅಜಾಮಿಳ ಭ್ರಷ್ಟ ನೆನೆಸಬೇಡ ಕೃಷ್ಣ. ಎಲ್ಲ ಸಂಸ್ಕಾರ ಇತ್ತು, ಎಲ್ಲ ಇತ್ತು. ಕೆಲವರು ಹೇಳುದುಂಟು ಮನೆಯಲ್ಲಿ ಸಂಸ್ಕಾರ ಕೊಡಿ ಅಂತ. ಅಜಾಮಿಳನ ಮನೆಯ ಸಂಸ್ಕಾರ ಅಂದರೆ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿ ಅವನೊಟ್ಟಿಗೆ ಚೆನ್ನಾಗಿ ಸಂಸಾರ ನಡೆಸಿದ್ದು. ಆದರೂ ಹೋದ ನೋಡಿ. ಭ್ರಷ್ಟ ನೆನೆಸಬೇಡ ಕೃಷ್ಣ, ಶಿಷ್ಟರೊಳಗಿಟ್ಟು. ದೇವರು ಏನು ಮಾಡಿದ ಅಂದ್ರೆ ಕರುಣೆ ಬಂತು ಅವನಿಗೆ ಆ ಅಜಾಮಿಳನ ಮೇಲೆ, ಒಳ್ಳೆಯ ಜೀವ ಅಂತ. ನಮ್ಮ ದೇವರು ಯಮದೂತರನ್ನು ಕಳಿಸಿದ, ವಿಷ್ಣುದೂತರನ್ನು ಕಳಿಸಿದ. ಅವರ ಸಂವಾದ ಶ್ರೀಮದ್ ಭಾಗವತದಲ್ಲಿ ವಿಶೇಷವಾಗಿದೆ. ಅವನು ಆ ಯಮದೂತರನ್ನು ನೋಡಿ ನಾರಾಯಣ ಅಂತ ಹೇಳಿದ, ಮಗನನ್ನು ನೆನಪಿಸಿಕೊಂಡ, ದೇವರು ನೆನಪಾದರು. ಅಜಾಮಿಳನ ಅವರನ್ನು ಯಮದೂತರು ಮುಟ್ಲಿಲ್ಲ, ವಿಷ್ಣುದೂತರು ರಕ್ಷಣೆ ಮಾಡಿದರು. ಹರಿದ್ವಾರಕ್ಕೆ ಬಂದ, ಗಂಗಾತೀರದಲ್ಲಿ ಮುಳುಗಿದ, ದೇವಲೋಕದಿಂದ ವಿಮಾನ ಬಂತು, ದೇವಲೋಕಕ್ಕೆ ಕರ್ಕೊಂಡು ಹೋದರು. ಭ್ರಷ್ಟ ನೆನೆಸಿದ ಅಜಾಮಿಳ ಶಿಷ್ಟರೊಳಗೆ ಸೇರಿ ಅವನು ವಿಷ್ಣುಲೋಕಕ್ಕೆ ಹೋದ ಕಥೆಯನ್ನು ಕನಕದಾಸರು ಹೇಳ್ತಾರೆ. ಶಿಷ್ಟರೊಳಗೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಕನಕದಾಸರ ಹಾಡು ಬರೀ ಶಬ್ದ ಅಲ್ಲ, ಬರೀ ಕನ್ನಡದ ಅಕ್ಷರ ಅಲ್ಲ, ಇಡೀ ವೇದ ವೇದಾಂತಗಳ, ಪುರಾಣಗಳ, ರಾಮಾಯಣ, ಭಾಗವತ, ಮಹಾಭಾರತಗಳ ಹಿತನುಡಿ ತುಂಬಿಕೊಂಡಿರ್ತಕ್ಕಂತಹ ಸಾಲು ಸಾಲು ಅದು ಕನಕದಾಸರದ್ದು. ಇದೆಲ್ಲ ಸಾಲು ಸಾಲುಗಳು ಎಲ್ಲಿಂದ ಬಂತು ಅಂತಂದ್ರೆ ಅವರೊಳಗೆ ಭಗವಂತನ ವಿಭೂತಿ ರೂಪ ಇರುವುದೇ ಅದಕ್ಕೆ ಒಂದು ದೊಡ್ಡ ನಿದರ್ಶನ. ಕನಕದಾಸ ಯಾವುದೋ ಒಂದು ಜಾತಿ, ಯಾವುದೋ ಒಂದು ಕುಲಕ್ಕೆ ಸೇರಿದವ ಅಲ್ಲ. ನಮ್ಮ ದಕ್ಷಿಣೋತ್ತರ ಜಿಲ್ಲೆಗೆ ಕನಕದಾಸರು ತುಂಬಾ ಪ್ರಸ್ತುತರಾದವರು. ಕನಕದಾಸರಿಗೆ ಈ ದಕ್ಷಿಣೋತ್ತರ ಜಿಲ್ಲೆ ತುಂಬ ಮಾಡಿದೆ. ಉಡುಪಿನೂ ಹಾಗೇನೆ. ಕನಕದಾಸರ ಗುಡಿ ಕಟ್ಟಿ ದಿನಾ ಪೂಜೆ ಆಗುವ ಒಂದು ಜಾಗ ಇದ್ರೆ ಅದು ಉಡುಪಿ. ಕನಕದಾಸರ ಕೃಷ್ಣನ ಎದುರಿನಲ್ಲಿ ಆ ಕನಕದಾಸರಿಗೆ ಪೂಜೆ ಸಲ್ತದೆ. ಬ್ರಾಹ್ಮಣರೇ ಅದಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ, ದೇವರಿಗೆ ಮಾಡಿದ ಹಾಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಕನಕದಾಸರಿಂದ ಕೃಷ್ಣನ ಉಡುಪಿ ನಾಡಿಗೆ ಜಿಲ್ಲೆಗೆ ಮಹತ್ವ. ಹಾಗೆಯೇ ಕನಕದಾಸರಿಗೆ ಕೃಷ್ಣನಿಂದ ತುಂಬ ಮಹತ್ವ. ಆ ಕನಕದಾಸರ ಈ ಜಯಂತಿ ನಮಗೆಲ್ಲ ದೊಡ್ಡ ಹಬ್ಬ. ಇವತ್ತು ನಮಗೆ ಕನಕ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಕನಕ ತುಂಬ ದುಬಾರಿ. ಆದರೆ ಕನಕದಾಸ ನಮಗೆ ತುಂಬ ಕಲ್ಕೂರ ಅವರು ಹತ್ತಿರ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಕನಕದಾಸರ ಜಯಂತಿಯನ್ನು ಆಚರಣೆ ಆಗುವ ಹಾಗೆ ಮಾಡಿ ಒಳ್ಳೊಳ್ಳೆ ವರದರಾಜ ಚಂದ್ರಗಿರಿ ಅಂತವರ ಒಳ್ಳೆಯ ಪ್ರವಚನಗಳು, ಕಾಟುಕುಕ್ಕೆ ಅವರ ಸನ್ಮಾನ ಕಾರ್ಯಕ್ರಮ, ಇಲ್ಲೆಲ್ಲ ನಮ್ಮ ಪ್ರದೀಪ್ ಕಲ್ಕೂರ್ ಅವರು ತರಕಾರಿ ಎಲ್ಲ ಮೇಳ ಮಾಡ್ತಾರೆ. ಪ್ರಾಯಶಃ ಆ ತರಕಾರಿಗಳಲ್ಲಿ ಕಾಟುಕುಕ್ಕೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು, ಅದು ತುಂಬ ರುಚಿ. ಅದನ್ನು ಆರಿಸಿ ಇಲ್ಲಿ ಸನ್ಮಾನ ಮಾಡಿದ್ದಾರೆ. ನಮಗೆ ನಮ್ಮ ನುಡಿದು ಬೇಕು. ನಮಗೆ ಒಳ್ಳೆಯ ಸಮರ್ಥ ಒಬ್ಬ ಸಮಾಜ ಸಂಘಟಕರು. ಇಡೀ ಸಮಾಜವನ್ನು ನಮ್ಮ ಚಂದ್ರಗಿರಿಯವರು ತುಂಬ ಚೆನ್ನಾಗಿ ಹೇಳಿದರು. ಸಮಾಜವನ್ನು ಕಟ್ಟುವುದು ಹೇಗೆ ಅಂತಂದರೆ ಯಾರಿಂದಲೂ ಸಾಧ್ಯ ಇಲ್ಲ, ಯಾವ ಸ್ವಾಮಿಗಳಿಂದಲೂ ಸಾಧ್ಯ ಇಲ್ಲ. ಇಂತಹ ಸಮಾಜವನ್ನು ಕಟ್ಟುವ ಶಕ್ತಿ ಈ ತಾಳಕ್ಕಿದೆ, ಈ ಭಜನೆಗಳಿದೆ ಅನ್ನೋದನ್ನು ತುಂಬ ಪ್ರಮುಖವಾಗಿ ಹೇಳಿದ್ದಾರೆ. ಹಾಗಾಗಿ ಆ ಭಜನೆ ಇವತ್ತು ಸ್ವಲ್ಪ ಹೊತ್ತಾದರೂ ನಾವು ಮೊಬೈಲ್ ಕೆಳಗಿಡುವುದು ಈ ಭಜನೆಯ ಕಾಲದಲ್ಲಿ, ಈ ಕೀರ್ತನೆ ಮಾಡುವಾಗ, ಸಂಕೀರ್ತನೆ ಮಾಡುವಾಗ ಮಾಡ್ಲಿಕ್ಕೆ ಆಗುದಿಲ್ಲ. ಆದರೂ ಹಾಡು ನೋಡ್ಲಿಕ್ಕೆ ಸ್ವಲ್ಪ ಬೇಕಾಗುತ್ತೆ. ಅದು ಉಪಯೋಗ ಮಾಡಿ, ಒಳ್ಳೆಯದಕ್ಕೆ ಉಪಯೋಗ ಮಾಡಿ, ಕೆಟ್ಟದಕ್ಕೆ ಉಪಯೋಗ ಮಾಡಬೇಡಿ. ಇವತ್ತು ನಶಿಸಿ ಹೋಗುವಂತಹದ್ದು ಈ ಸಂಕೀರ್ತನೆಗಳು. ಸಂಕೀರ್ತನೆ ಇಲ್ಲ. ದಾಸರು ಹೇಳ್ತಾರೆ, ಗೆಜ್ಜೆ ಕಟ್ಟಿ ತಾಳ ತಟ್ಟಿ ಕುಣಿಯಿರೆಂದು ಕಾಗದ ಬಂದಿದೆ, ಯಾರಿಗೂ ಗೊತ್ತಿಲ್ಲ ನಮಗೆ. ಆದರೆ ಮಂಗಳೂರಿನಲ್ಲಿ ಹೆಣ್ಮಕ್ಕಳು ತಾಳ ತಟ್ಟಿ ಕುಣಿಯುವ ದೃಶ್ಯ ತುಂಬ ಕೃಷ್ಣನಿಗೆ, ದಾಸರಿಗೆ ತುಂಬ ಇಷ್ಟ. ಹಾಗೆ ಕನಕದಾಸರು ಎಲ್ಲಿದ್ದಾರೆ ಅಂತಂದ್ರೆ ಕಲ್ಕೂರರ ಮನೆಯಲ್ಲೇ ಇವತ್ತು ಕುಣಿತಾ ಇದ್ದಾರೆ. ಯಾಕೆಂತಂದ್ರೆ ಇಂತಹ ಕುಣಿಯುವ ದೃಶ್ಯ, ಹಾಡುವ ದೃಶ್ಯಗಳು, ಈ ಅತಿಥಿ ಸತ್ಕಾರದ ಈ ದೃಶ್ಯಗಳು, ಇದೆಲ್ಲವೂ ಕೂಡ ಅಪೂರ್ವ ಅಪೂರ್ವ ಅಂತ ಹೇಳ್ತಾ, ಒಂದು ಕಡೆಯಲ್ಲಿ ಗೋವುಗಳನ್ನು ಕಟುಕರಿಗೆ ಕಳುಹಿಸುವ ಕಾಲ, ಮತ್ತೊಂದು ಕಡೆಯಲ್ಲಿ ಈ ಗೋ ಪೂಜೆಯನ್ನು ಮನೆ ಮನೆಗಳಲ್ಲಿ ಆಚರಣೆ ಮಾಡುವ ಒಳ್ಳೆಯ ಮಾರ್ಗದರ್ಶನ ಮಾಡಿದ್ದಾರೆ. ಎಲ್ಲವನ್ನು ಕೂಡ ಈ ಕನಕದಾಸರ ಹೆಸರಲ್ಲಿ ನಾವು ಮಾಡ್ತೇವೆ. ನಾವು ಕನಕ ಬಂಗಾರದ ದಾಸ ಆಗುವುದು ಬೇಡ, ಕನಕದಾಸರ ದಾಸ ನಾವು ಆಗೋಣ ಅಂತ, ಕನಕಪ್ಪನ ದಾಸ ಆಗೋಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತ ಹಾರೈಸಿ ಕೃಷ್ಣ ಅರ್ಪಣ.
ಸುಮಾರು 3:30 ಗಂಟೆಗೆ ಕಲ್ಕೂರಿನ ಈ ಮಂಜು ಪ್ರಾಸಾದಕ್ಕೆ ಆಗಮಿಸಿದಂತ ಪರಮಪೂಜ್ಯ ಶ್ರೀಗಳು ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ನಮ್ಮೆಲ್ಲರೂ ಕೂಡ ಆಶೀರ್ವಾದದ ನುಡಿಗಳನ್ನು ಹೇಳಿ ನಮ್ಮನ್ನೆಲ್ಲ ಹರಸಿದ್ದಾರೆ. ಸಾಷ್ಟಾಂಗ ಪ್ರಣಾಮಗಳೊಂದಿಗೆ ಸ್ವಾಮಿಗಳಿಗೆ ಗೌರವದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇದೀಗ ರಾಮಕೃಷ್ಣ ಕಾಟ್ಕರಿಂದ ಮತ್ತೊಂದು ಹಾಡನ್ನ ಯಾಚನೆ ಮಾಡ್ತಾ ಇದ್ದೇವೆ. ಅವರ ಶಿಷ್ಯ ಬಳಗ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರೂ ಕೂಡ ಸ್ವಾಮೀಜಿಗಳಿಂದ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ.
ಇವತ್ತು ತುಂಬಾ ದೂರದಿಂದ ನಮ್ಮ ಭಜನಾ ಮಂಡಳಿಯವರು ಬಂದಿದ್ದಾರೆ. ಎಲ್ಲರೂ ಒಟ್ಟಿಗೆ ಹಾಡೋಣ. ಇಲ್ಲಿ ಬನ್ನಿ, ಎದುರು ಬನ್ನಿ ಎಲ್ಲರೂ.
ಸಾಮೂಹಿಕವಾಗಿ ಒಂದು ಗೀತೆಯನ್ನ ರಾಮಕೃಷ್ಣ ಕಾಟುಕ್ಕೆಯವರ ಜೊತೆಗೆ ಎಲ್ಲರ ಜೊತೆಯಾಗಿ ಈ ಸಂದರ್ಭದಲ್ಲಿ ಹಾಡುವ.
ಗುರುಗಳು ಹೇಳಿದ ಹಾಗೆ ಕಾಗದ ಬಂದಿದೆ, ಕೃತಿಯನ್ನೇ ಹಾಡಿ ನಾವು ಸಮಾಪ್ತಿ ಮಾಡೋಣ. ಮೈಕ್ ಕೊಡಿ ಅವರಿಗೆ. ಹಾಡ್ತಾರೆ.